ಪ್ರಕಾಶಿ, ಲೋ ಪ್ರಕಾಶ, ಯೋ ಪ್ರಕಾಶ, ಲೋ ಪ್ರಕಾಶಿ. ಏ, ಈ ನನ್ನ ಮಗೊಬ್ಬ ಹೊಲಿಗೆ ಸೇರ್ಕೊಂಡ್ರೆ ಹೊರಕ್ಕೆ ಬರೋದಿಲ್ಲ. ಎಷ್ಟೊತ್ತು ಕರ್ದು ಕರ್ದು ಸಾಕಾಗ್ತತೆ. ಲೋ ಪ್ರಕಾಶಿ.
ಲೋ ಲೋ ಮಂಜ, ಯಾಕಲ್ಲ ಹಿಂಗ್ ಕಿರ್ಲುಕಂತಿದ್ಯ ಮಂತಕ್ ಬಂದು? ನಮ್ಮ ಅಮ್ಮ ನೋಡಿದ್ರೆ ಇನ್ನ ಬೈತತಿದ್ನ, ಎಲ್ಗೋ ಹೊಲ್ಟವ್ರು ಇವ್ರು ಅಂತ. ಮೆತ್ತಗ್ ಮಾತಾಡ್ಲಾ?
ಮತ್ತೀಗ ಅಲ್ವಲ್ಲ, ಮತ್ತೀಗ ಎಷ್ಟೊತ್ತಿನಲ್ಲ ಹುಲಿಕದು ಪ್ರಕಾಶ ಪ್ರಕಾಶ ಅಂತ. ನೀನ್ ಒಳಗೆ ಸೇರ್ಕೊಂಡ್ರೆ ಬರೋದೇ ಇಲ್ಲ ಕಡೆಯಲ್ಲ ನೀನಂತವನು. ಅಲ್ವೋ, ಏನ್ ಮಾಡ್ತಿದ್ಯಾ ಮಂತಾಗ ಇವಾಗ? ಹಾ, ಬಾ, ಹೊಲ್ತಕ್ ಹೋಗ್ ಬರ ನಂಗೆ.
ಯಾಕಲ್ಲ ಮಂಜ ಇವಾಗ ಹೊಲ್ತಕ್ಕೆ?
ಅದೇ ಕಣೋ, ಅವ್ರ ರಂಗಶಾಮಣ್ಣದು ಟೊಮೆಟೊ ಗಿಡ ಹಾಕ್ಯವ್ರಂತಲ್ಲ, ಹ್ಞೂ, ರೇಟ್ ಇಲ್ವಂತೆ, ಎಲ್ಲ ಗಿಡದಾಗೆ ಬಿಟ್ಟವ್ರಂತೆ, ಎಲ್ಲ ಹಾಕ್ಲಾಗ ಉದ್ರೋಗ್ತಾವಂತೆ, ಎಲ್ಲಾರು ಅವ್ರ ಮನೆಗೆ ಕಿತ್ಕೊ ಬರ್ತಾವ್ರೆ. ಬಾ ಹೋಗ್ ನಾವು ಕಿತ್ಕೊ ಬರೋಣ.
ಏ ಹೋಗಲ್ಲ, ನಮ್ಮ ಅಮ್ಮ ಅಷ್ಟೇ ಬೈತತ್ ನಮ್ಮ ಅಮ್ಮ ಹಂಗ ಏನ ಹೋದ್ರೆ.
ಇವನೊಬ್ಬ ಎದ್ರ ಪಕ್ಲ ಎಲ್ಲದಕ್ಕೆ ಎದ್ರಕಂತಾನೆ. ನಾವೇನ ಏನಾನ ಕಳ್ತನ ಮಾಡಕ್ ಹೋಗ್ತಿದೀವಿ? ಟೊಮೆಟೊ ಹಣ್ಣು ಬಿಡಿಸ್ಕೊಂಬಕ್ತಾನೆ ಹೋಗ್ತಿರೋದು, ಅದು ನಿಮ್ಮ ಮನೆಗೆ ಅಲ್ಲ ತರೋದು. ಏನಂಬಲ್ಲ ನೀವು ಅಮ್ಮಯ್ಯ, ಸಾರ್ಗ್ ಆಗ್ತತೆ ಅಂತತೆ, ಇನ್ನ ಹೋಗು ಅಂತತೆ, ಬರೋಗಲ್ಲೋ.
ಏ ಹೋಗಲೇ, ನಿಜ ಎಲ್ಲ ಬೈತತ್ ನಮ್ಮ ಅಮ್ಮ. ಇರು, ಒಂದ್ಸಲ ನಮ್ಮ ಅಮ್ಮ ಕೇಳ್ತೀನಿ, ಒಂದ್ ಕೇಳಿ ಬರ್ತೀನಿ ಶೀಲಾ ತಕೊಂಡು.
ಏನು ಮಂಜ, ಊಟ ಆಯ್ತೇನೋ? ಏನ್ ಮಾಡ್ತೈತಿ ನಿಮ್ಮ ಅಮ್ಮಯ್ಯ? ಏ ಏನು ಇಲ್ಲ ಕಣತೆ, ಮಂತಗೆ ರಾಗಿ ಬೀಸ್ಕೊಂತ ಇತ್ತು. ಅದೇ ಈ ರಂಗಶಾಮಣ್ಣರ್ದು ಟೊಮೆಟೊ ಗಿಡ ಹಾಕ್ಲಾಕ್ ಬಿಟ್ಟವ್ರಂತೆ. ಬಾರದ ಹೋಗ್ ಒಂದ್ ಚೀಲ ಕಿತ್ಕೊಬರ್ನ ಅಂದ್ರೆ ನೋಡತ್ತೆ ಇವನು, ಅಮ್ಮ ಬೈತತೆ, ನಮ್ ಬರಲ್ಲ ಅಂತಾನೆ.
ಅಲ್ವಾ ಮಂಜ, ಆ ಅಪ್ಪನೊಂದ್ಸಲ ಕೇಳ್ರು, ಮತ್ತೆ ಮಾರಾಟ ಗೀರಾಟ ತಗೊಂಡ್ರೆ ಬೈತಾರವ ಕಿತ್ಕೊಂಡ್ರೆ.
ಏ ಇಲ್ಲ ಕಣತೆ, ಊರ್ ಜನ ಎಲ್ಲ ಕಿತ್ಕೊಂಡು ಹೋಗ್ತಾವ್ರೆ, ಹಾಕ್ಲಾಕ್ ಬಿಟ್ಟವ್ರಂತೆ, ಗಿಡ ಕಿತ್ತಾಕ್ತಾರಂತೆ, ಅದಕ್ಕೆ ಎಲ್ಲ ಬಿಡಿಸ್ಕೊಬರ್ರಿ ಅಂತ ಎಲ್ಲಾರ್ಗು ಹೇಳವ್ರೆ. ನಾನು ಇವಾಗ ಹೊರಟಿದ್ದೆ, ಇವನ್ನ ಕರ್ಕೊಂಡು ಹೋಗೋಣ ಒಂದ್ಸಲ ಅಂತ ಬಂದೆ ಹಂಗೆ.
ಹೋಗ್ಲಾ ಪ್ರಕಾಶಿ, ನೀನೊಂದ್ ಚೀಲ ಹೋಗ್ ಕಿತ್ಕೊಬರಾಗ ಮಂಜುನ್ ಜೊತೆಗ್ ಹೋಗಿ. ಹ್ಞೂ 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 ಸರಿ ಕಣಮ್ಮ, ನಾನು ಮಂಜು ಜೊತೆಗೆ ಹೋಗಿ ಒಂದ್ ಕಿತ್ಕೊಬತ್ತೀನಿ ಒಂದಿಷ್ಟ. ಹ್ಞೂ ನಡಿಯೋ ಮಂಜ, ಹೋಗಿ ಬಿರಿನ ಕಿತ್ಕೊಬರೋಣ, ನಮ್ ಬಂದು ಒಂಚೂರು ಬರ್ಕಮ್ಮ ಇದಾವೆ.
ಅಯ್ಯೋ ಅಯ್ಯೋ ಪ್ರಕಾಶಿ, ಓಹೋ ಅಮ್ಮ ಐತೆ ಅಂತ ಬರ್ಕಮ್ಮ ಒಯ್ದವೆ ಬರ್ಕಮ್ಮ ಒಯ್ದವೆ ಅಂತಾನೆ. ಹ್ಞೂ ಮುಚ್ಕೊಂಡಿರೋ ಸಾಕು. ಹ್ಞೂ, ನಾನು ಕಂಡಿದ್ದೀನಿ. ಏನ್ ನಾಟಕ ಆಡ್ಚಲ.
ಲೋ ಮಂಜ, ಸುಮ್ಮನಿರಲ್ಲ. ಈಗ ನಮ್ಮ ಅಮ್ಮ ಯಾರು ಇವನ್ ಬರ್ಕಮಲ್ಲ ಓದ್ಕಮಲ್ಲ ಶಂಡೆ ಮುಂಡೆ ಆಡ್ತಾನೆ ಅಂತಾರೆ. ಮೊನ್ನೆ ಬೇರೆ ಪರೀಕ್ಷೆನಾಗೆ ಮಾರ್ಕ್ ಕಮ್ಮಿ ಬಂದೇವೆ, ಹೆಂಗರ ಬೈತಾರ, ಸುಮ್ಮನಿರಲ್ಲ, ಹಂಗೆ ಹೇಳ್ಬೇಕು ಸುಮ್ಮನೆನ.
ಹ್ಞೂ ಸರಿ ಸರಿ ಆಯ್ತು ಬಾ. ಹ್ಞೂ, ನೀನು ಯಾಕೆ ಬೋಲಿ ಅದ್ರ ಕಂಚಪ್ಪು, ಬಾ ಹೋಗೋಣತ್ತ. ಹ್ಞೂ.
ಹ್ಞೂ ಸರಿ ಸರಿ, ನಡಿ ನಡಿ. ಲೋ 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 ಮಂಜ, ಎಲ್ಲ ಆಕ್ಲ ಬಿಟ್ಟವ್ರೆ, ಆಕ್ಲಾಗೆ ಬಂದಿಲ್ಲಲ್ಲ. ಇವಾಗ ನೋಡಿದ್ರೆ ಎಲ್ಲ ಯಾರೋ ಟಬ್ನಾಗ ಬಿಡ್ಸಿಕ್ಕವ್ರೆ.
ಯಾ ಇಲ್ಲ ಕಣ್ಲ ಪ್ರಕಾಶ, ನಾನೇನೋ ಸುಳ್ಳು ಹೇಳ್ತೀನಿ? ಯಾರೋ ಹಂಗಂದ್ರು ಕಣಲ್ಲ, ಎಲ್ಲ ಹಾಕ್ಲಾಕ್ ಬಿಟ್ಟವ್ರೆ ಅಂತ. ಅವ್ನು ಮಾರ್ತಿ ಒಂದ್ ಚೀಲ ಕಿತ್ಕೊಂಡು ಹೋಗ್ತಿದ್ದ, ಕೇಳಿದ್ರೆ ಹಾಕ್ಲಾಕ್ ಬಿಟ್ಟವ್ರೆ ಹೋಗ್ರೋ ಕಿತ್ಕೊಬ್ರಿ ಅಂದ. ಇಲ್ಲಿ ನೋಡ್ರೆ ಬಿಡ್ಸಿಕ್ಕವ್ರೆ. ಅಪ್ಪಯ್ಯ ಈಗ ಬರೋದ್ ಬಂದಿದ್ದೀವಿ, ಆ ಡಬ್ಬಿನ ತುಂಬ ಇದಾವಲ್ಲ, ಒಯ್ಕೊಂಡು ಹೋಗೋಣ ನಡಿ.
ಅಯ್ಯೋ ಲೋ ಲೋ ಮಂಜ, ನೀನ್ ಹಿಂಗೆ ಕಣಲೆ ಹೋಗಲಿ. ಅವ್ರು ಯಾರನ್ನ ಹೊಲ್ದಾಗಿರೋರು ನೋಡಿದ್ರೆ ಮರಕ್ಕೆ ಕಟ್ಟಾಕ್ ಹೋಯ್ತಾರ ಅಪ್ಪಯ್ಯ, ಮಾರಕ್ ಬಿಡ್ದಿರವು. ನೀನ್ ಚೀಲ ಹಾಕೊಂಡು ಕಿತ್ಕೊಂಡು ಹೋಗೋಣ ಅಂಚಲ್ಲ ನೀನು. ಹಲೋ ಹೋಗಲ್ಲ ಲೋ.
ಹಲೋ ಏನಾಗಲ್ಲ, ಸುಮ್ಮನೆ ಇರ್ಲತ್ತ. ಹೊಲ್ದಾಗ ಯಾರೂ ಇಲ್ಲ, ಆ ಡಬ್ಬಿನ ತುಂಬ ಇರೋವೆಲ್ಲ ಚೀಲ ಸುರ್ಕೊಂಡು ಹೋಗೋಣ ನಡಿ. ಆ ಮಂತಾಗ ಬೇರೆ ಟೊಮೆಟೊ ಹಣ್ಣು ಕಿತ್ಕೊಬತ್ತೀವಿ ಅಂತ ಹೇಳಿದೀವಿ. ಇವಾಗ ಹಂಗೆ ಹೋದ್ರೆ ಚೆನ್ನಾಗಿರಲ್ಲ ಬರೇ ಕೈಯಾಗಿ.
ಲೋ ಹೋಗಲು, ನೀ ಇಂಥವೇ ಮಾಡೋದು. ನಾನು ಹೇಳ್ದೆ ಬರಲ್ಲ ಕಂಡ್ಲ ಹೋಗ್ಲ ಅಂತಂದ್ರೆ ಟಮಟೆ ಹಣ್ಣು ಪಮಟೆ ಹಣ್ಣು ಅಂತ ಕರ್ಕೊಂಬಂದೆ ನನಗೀಗ. ಯಾರನ್ನ ನೋಡಿದ್ರೆ ಅಷ್ಟೇ, ಆಮೇಲೆ ನಾನು ಹೋಗಲೇ ಅಂತ ಹೋಗಪ್ಪ, ನಾನು ಹೋಗ್ತೀನಿ ಮಂತಕತ್ತ.
ಹಲೋ ಲೋ ಪ್ರಕಾಶಿ, ಏನಾಗಲ್ಲ, ಸುಮ್ಮನೆ ಇರಲ್ಲ. ಬಿರ್ಬಿರಿನೇ ಇವನ್ ಎತ್ಕೊಂಡು ಹೋಗೋದು ನಡಿ. ಇಲ್ಲಿ ನೋಡ್ರೆ ಈ ಆಟೋ ಹಾಕ್ಲಾಗ್ಯವೆ ಅಂದ ಎಲ್ಲ ಡಬ್ನಾಗ ಬಿಡ್ಸಿಕ್ಕಿರ್ ಕಣ್ಲ ಮಾರಕ್ಕೆ. ನಡಿಯಲ್ಲ, ತುಂಬ್ಕೊಂಡು ಹೋಗೋಣ ಸುಮ್ಮನೆ ಅತ್ತ.
ಯೋಯ್ ಯೋಯ್, ಯಾವನ್ಲ ಅವನು ಟಮಟೆ ಗಿಡದಾಗಿರೋದು? ಯಾವನ್ ಟಮಟೆ ಕಿತ್ಕೊಂತಿರೋದು ಬಡ್ಡಿ ಮಕ್ಳ? ಬಂದ್ರೆ ಇವಾಗ ಯಾವನ ಅವನು? ಯೋಯ್.
ಲೋ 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 ಮಂಜ, ಯಾರೋ ಬತ್ತಾರ್ ಕಣಲ್ಲ, ಅಲ್ಲಿ ನೋಡಲ್ಲ, ಯಾರೋ ಬತ್ತಾರ್ ಕಣು.
ಯೋ ಹುಡುಗ್ರ, ಯಾಕ್ರಲ್ಲ ಹೆಂಗೈತ್ ಮೈ ಕಡಿಕೆ? ಯಾಕೆ ನಮ್ಮಲ್ಲ ಟಮಟೆ ಹಂಗೆ ಬೀಳ್ತಾ ಇದ್ದೀರಾ? ಹಾಂ.
ಹ್ಞೂ ಅಣ್ಣ ಅಣ್ಣ, ಇಲ್ಲ ನಾವು ಟೊಮೆಟೊ ಹಣ್ಣು ಕಿತ್ಕೊಂಬಕ್ ಬರ್ಲಿಲ್ಲ, ಸುಮ್ಮನೆ ಆಟ ಆಡ್ಕೊಂಬಕ್ಕೆ ಬಂದ್ವಿ. ಇತ್ ಕಡಿಕೆ ಆಡ್ಕೊಂಡು ಆಡ್ಕೊಂಡು ಹಿಂಗೆ. ಹ್ಞೂ.
ಆಡ್ಕೊಂಬಕ್ ಬಂದವರು ಆಡ್ಕೊಂಡು ಆಡ್ಕೊಂಡು ಟಮಟೆ ಗಿಡದಕ್ಕೆ ಯಾಕ್ರಲ್ಲ ಬಂದ್ರಿ? ಹಾಂ, ಯಾಕೆ ಟಮಟೆ ಹಣ್ಣು ಟಬ್ಬಿನ ತೆಗಿದ್ದೀರಾ? ಹಾಂ, ಏನು ತುಂಬ್ಕೊಂಡು ಹೋಗಿ ಬಂದ್ರಿ ಏನಾನ?
ಇಲ್ಲ ಅಣ್ಣ, ಇಲ್ಲ ಕಣ, ಸುಮ್ಮನೆ ಹಿಂಗೆ ಬಂದ್ವಿ, ಹೋಗ್ತೀವಿ ಮಂತಕ್ ನಮ್ಗೂನು ಇವಾಗ ಅಂತ ಸುಮ್ಮನೆ ಬಂದ್ವಿ ಕಣ.
ಆಪಯ್ಯ, ಟಮಟೆ ಹಣ್ಣು ಗಿಮಟೆ ಹಣ್ಣು ಏನಾನ ಕಿತ್ಕೊಂಡಿದ್ದೀರೋ ಎಡೆ ಮಟ್ಟ ತಗೊಂಡು ಒಯ್ದ್ಬಿಡ್ತೀನಿ. ಓ, ನಾನೇನು ಸುಮ್ಮನೆ ಬಿಡಲ್ಲ. ಓಹೋ, ಟಮಟೆ ಹಣ್ಣು ರೇಟ್ ಎಷ್ಟಾಯ್ತು ಗೊತ್ತೇನು ನಿಮ್ಗೆ ಇವಾಗ? ಹಾಂ, ನಾವು ಎಷ್ಟು ಕಷ್ಟ ಬಿದ್ದಿದ್ದೀವಿ ಟಮಟೆ ಹಣ್ಣು ಬೆಳೆಯೋಕ್ಕೆ. ಓಹೋ, ಟಮಟೆ ಹಣ್ಣು ಏನಾರ ಮುಟ್ಟಿದ್ರಂದ್ರೆ ಅಷ್ಟೇ ಇವಾಗ.
ಏತೋ ಇಲ್ಲ ಕಣೋ, ನಾವ್ಯಾಕೆ ಕಿತ್ಕೊಂಬನ ಟೊಮೆಟೊ ಹಣ್ಣು? ಅದು ಟೊಮೆಟೊ ಹಣ್ಣು ಯಾರು ಟೊಮೆಟೊ ಗಿಡ ಹಾಕ್ಲಾಕ್ ಬಿಟ್ಟವ್ರೆ, ಎಲ್ಲ ಉದ್ರುದ್ರು ಹೋಗ್ತವೆ ಅಂತ ಅಂದ್ರು ಕಣ. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಹಿಂಗೆ ಆಡ್ಕೊಂಡು ಆಡ್ಕೊಂಡು ಬಂದ್ವಿ ಅಷ್ಟೇ.
ಯಾವನ್ಲ ಅವನು? ಹಾಂ, ಯಾವನ್ಲ ಬಡ್ಡಿ ಮಗ ಹೇಳ್ದನು ಟೊಮೆಟೊ ಹಣ್ಣು ಹಾಕ್ಲಾಗಿವೆ ಅಂತ? ಹಾಂ, ಬಂಗಾರದಂಗೆ ಗಿಡಗಳಿದ್ದಾವೆ, ನಾವ್ಯಾಕೆ ಹಾಕ್ಲಾಕ್ ಬಿಡೋಣ, ರೇಟ್ ಐತೆ ಟೊಮೆಟೊ ಹಣ್ಣಿದು. ಯಾವನ್ಲ ಅವನು? ಕರ್ಕಬ ಅವನು ಯಾವನ್ ಹೇಳ್ತೀನಿ ಇಲ್ಲಿ.
ಊರಣ ಅವ್ರು ಯಾರೋ ಅಂದ್ರು ಹಿಂಗೆ, ಅದಕ್ಕೆ ಬಂದ್ವಿ. ನಾವೇನ್ ಟೊಮೆಟೊ ಕಿತ್ಕೊಂಡು ಹೋಗಕ್ ಬರ್ಲಿಲ್ಲ, ಸುಮ್ಮನೆ ಹಂಗೆ ಆಡ್ಕೊಂಡು ಆಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಷ್ಟೇ. ಅಣ್ಣ ಟೊಮೆಟೊ ಹಣ್ಣು ಚೆನ್ನಾಗಿದೆ ಕಣ ನಿಮ್ ಗಿಡದಾಗೆ ನೋಡು, ಆಪಲ್ ಆಪಲ್ ಇದ್ದಂಗೆ ಇದಾವೆ, ಒಳ್ಳೆ ರೇಟ್ ಸಿಗ್ತತ್ ನಿಮಗೆ.
ಹ್ಞೂ, ಇದಕ್ಕೇನೋ ಈಟು ಓಟು ಕಷ್ಟ ಬಿದ್ದಿದ್ದೀವೇನಪ್ಪ. ಹಗಲು ರಾತ್ರಿ ಯೋಟು ಕಡ್ಡಿ ನೀರು ಹಾಕಿ, ನೀರು ತಿರುವಿ, ಔಷಧ ಹೊಡೆದು, ಗೊಬ್ಬರ ಹಾಕಿ, ಬಿಡಿಸಿ, ಬಾಕ್ಸ್ ಮಾಡಿ, ಮಾರ್ಕೆಟಿಗೆ ಕಳಿಸಿ, ಬಂದಿದ್ದ ದುಡ್ಡನ್ನ ಕೂಲರಿಗೆ ಕೊಟ್ಟು, ಔಷಧಿ ದುಡ್ಡು ಎಲ್ಲ ತೆಗ್ದೆ ನಮ್ಗುಳಿಯೋದು ಇನ್ನೇನಾಯ್ತು ಹೇಳು?
ಹ್ಞೂ ಕಣ, ಹ್ಞೂ ಕಣ, ಹ್ಞೂ ಹ್ಞೂ.
ಸರಿ ನಡೀರಿ ನಡೀರಿ, ಹೋಗ್ರಿ, ಹತ್ತೋಗಿ ಆಡ್ಕೊ ಹೋಗ್ರಿ, ಇಲ್ಲಿ ಇರ್ಬೇಡ್ರಿ.
ಹ್ಞೂ ಸರಿ ಕಣ, ಹೋಗ್ತೀವಿ ನಾವು ಇವಾಗ.
ಟಮಾಟೆ ಹಣ್ಣು ಗಿಮಟೆ ಮುಟ್ಟಿದ್ರು ಎಳ್ಳು ಬಿಡ್ತೀನಿ ಇವಾಗ, ಸುಮ್ಮನೆ ಹೋಗಿ ಹತ್ತೋಗಿ ಆಡ್ಕೊ ಹೋಗ್ರಿ.
ಏ ಇಲ್ಲ ಕಣ, ನಾವ್ಯಾಕೆ ಕಿತ್ಕೊಂಡು ಹೋಗೋಣ ಟೊಮೆಟೊ ಹಣ್ಣ? ಏ ನಾವು ಸುಮ್ಮನೆ ಆಡ್ಕೊಂಬಕ್ ಬಂದ್ವಿ ಹಿಂಗೆ, ಹೋಗ್ತೀವಿ ನಾವು, ನೀನು ಹೋಗೋಣ. ಲವ್ ಮಂಜ, ಹೋಗಲ್ಲ ಲವ್, ನೀ ಇಂಥವೇ ಮಾಡೋದು. ಬ್ಯಾರೆ ಏನಾಗಿನ ಚಡ್ಡಿ ಬಿಚ್ಚೊಯ್ಯರು ನಿಮ್ಮ ಅಜ್ಜಿ. ಸುಮ್ಮನೆ ನಡಿಯಪ್ಪ ಹೋಗೋಣ ಮಂತಕ್ ಇವಾಗ.
ಹಲೋ ಪ್ರಕಾಶ್, ಸುಮ್ಮನೆ ಇರಲ್ಲ. ಇವಾಗ ಹೆಂಗೋ ಅವೈ ಹೋದ, ಈ ಬಕೆಟ್ನಾಗಿರವೆಲ್ಲ ಸುರ್ಕೊಂಡು ಹೋಗೋಣ. ಆ ಚೀಲ ಹಿಡ್ಕೊಳ್ಳಲ್ಲ, ಚೀಲನ ಬಿರ್ಬಿರ್ನೆ.
ಯೋ, ಇವನು ಯಾರ್ಲ ಇವನು? ತಿರ್ಗಾ ಅವೈ ಬಂದ್ರೆ ಬೈತನ್ ಕಣಲ್ಲ, ಸುಮ್ಮನೆ ನಡೆಯಲ್ಲ, ಯಾತು ಬೇಡ.
ಯಾಕೆ ಹಿಂಗೆ ಎದ್ಕೊಂಡು ಸಾಯ್ಚ ಕಣಲ್ಲಿ? ತಿಕ್ಕ ಮುಚ್ಕೊಂಡು ಹಿಡ್ಕೊಳಪ್ಪ. ಇವನೊಬ್ಬ ಥೂ.
ಇಲ್ಲ ಬೈ, ಐದ್ನ ಹೋದನ ನೋಡ್ತೀನಿ. ಲವ್ ಮಂಜ, ಬೈ ಇಲ್ಲೇ ಐದನ್ ಕಣಲ್ಲ, ಹತ್ಲು ಸಾಲ್ನಾಗ ಐದನ್ ಕಣೋ, ಟಮಾಟೆನ್ ಬಿಡಿಸ್ತಾವನೆ.
ಏ ಬಿಡಿಸ್ರು ಬಿಡಿಸ್ಲಿ, ಹಿಡ್ಕೊಳಲ್ಲ, ಏನ್ ಮರೆ ಕಾಮಲ್ಲ, ಹಿಡ್ಕೊಳ್ಳಲಿ.
ಯಾಕ್ರಲ್ಲ ಇನ್ನ ಇಲ್ಲೇ ಇದ್ದೀರಾ, ಹೋಗಿಲ್ಲ? ಏನು ಟಮಾಟೆ ಕಿತ್ಕೊಂತಿದ್ದೀರ? ಬಂದರೆ ಎಡೆ ಮಟ್ಟ ತಗೊಂಬಿಡ್ತೀನಿ, ತಿಕ್ಕ ಮುಚ್ಕೊಂಡು ಹೋಗ್ರಿ ಏಯ್.
ಲವ್ ಮಂಜ, ಓಡೋ ಓಡೋ, ಅವೈ ಬಂದ್ರೆ ಬೈತ ನಿನ್ನ.